Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 59. ದೀಪ್ತಿನ ಅಭಿ ಬೆಂಗಳೂರಿಗೆ ಕರೆದೊಯ್ದಿದ್ದು ಅನ್ನೋ ವಿಚಾರನ ಮನೆಯವರೆಲ್ಲರ ಬಳಿ ಹೇಳಿದರು ಸುಮಾ. ಇಷ್ಟಾದ್ರೂ ಅತ್ತೆ ಇನ್ನೂ ಅಭಿ ಪರ ವಹಿಸಿ ಮಾತಾಡ್ತಾ ಇದ್ದಾರೆ. ಸ್ಕಂದನಿಗೆ ಈ ಬಗ್ಗೆ ಗೊತ್ತಿಲ್ಲ. ದೀಪ್ತಿ ಒಬ್ಬಳೇ ಹೋಗಿದ್ದು ಅಂದ್ಕೊಂಡಿದ್ದಾನೆ. ಅತ್ತೆ, ಜಯ ಅಕ್ಕ ಎಲ್ಲ ಸೇರಿ ನಮ್ಮಿಂದ ಎಲ್ಲ ವಿಷಯ ಮುಚ್ಚಿಟ್ಟಿದ್ದಾರೆ. ಅಭಿಯಿಂದ ನನ್ನ ಮಗನಿಗೆ ಹೆಂಡತಿ ಇಲ್ಲದ ಹಾಗಾಗುತ್ತೋ ಏನೋ. ಅದ್ಯಾವಾಗ ಇವನು ದೀಪ್ತಿ ತಲೆ ಕೆಡಿಸಿದ್ನೋ ಏನೋ. ಮನೆಯವರೆಲ್ಲರ ಮುಂದೆ ಹೇಳಿದರು ಸುಮಾ. ಅಮ್ಮ, ಏನಿದೆಲ್ಲ? ಇವಳು ಹೇಳ್ತಿರೋದು ನಿಜಾನಾ? ಕೇಳಿದರು ಸ್ಕಂದ ಅಪ್ಪ ವಿಶ್ವನಾಥ್. ದೀಪ್ತಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳಿದ್ದು ನಿಜ. ಅವಳನ್ನ ಅಭಿ ಇಲ್ಲಿಂದ ಕರ್ಕೊಂಡೋಗಿ ಅವಳು ಹೋಗ್ಬೇಕಾಗಿರೋ ಕಡೆ ಅವಳನ್ನ ಸುರಕ್ಷಿತವಾಗಿ ತಲುಪಿಸಿರೋದು ಕೂಡ ನಿಜ. ಯಾರಿಗೆ ಯಾವುದೇ ಅನುಮಾನ ಇದ್ರೂ ಒಂದ ಅಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು, ಇಲ್ಲ ಅಂದ್ರೆ ದೀಪ್ತಿ ಜೊತೆನೇ ವಿಚಾರಿಸ್ಬೋದು. ಅವಳು ಯಾಕೆ ಬೆಂಗಳೂರಿಗೆ ಹೋದ್ಲು ಅನ್ನೋ ಸತ್ಯ ಅವಳಲ್ಲೇ ಕೇಳಿ, ಇಲ್ಲ ಅಂದ್ರೆ ನಿನ್ ಮಗನಲ್ಲಿ ನೀನೇ ಕೇಳು ಸುಮಾ, ಹೇಳಿದರು ಪಾರ್ವತಿ. ಆ ಅಭಿಯಿಂದ ನಮ್ಮನೆ ಒಬ್ಳು ಹೆಣ್ಮಗಳು ಸತ್ತೇ ಹೋದ್ಲು. ಇನ್ನು ದೀಪ್ತಿ ಕತೆ ಏನು? ಅವಳು ಜೀವಂತವಾಗಿ ಬರ್ತಾಳೋ ಇಲ್ವೋ? ಇಷ್ಟಕ್ಕೂ ಅವಳು ಅಭಿ ಜೊತೆ ಯಾಕೆ ಹೋದ್ಲು? ವೈಶಾಲಿಯವರು ಸಿಕ್ಕಿದ್ದೇ ಚಾನ್ಸ್ ಎಂಬಂತೆ ಅಭಿ ಮೇಲೆ ಅವರಿಗಿದ್ದ ಅಸಮಾಧಾನ ಎಲ್ಲರ ಮುಂದೆ ಹೊರಹಾಕಿದರು. ನೀನು ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಸರಿ ವೈಶು. ಅಭಿ ನಿನ್ ಮಗಳನ್ನ ಮದ್ವೆ ಆಗಲ್ಲ ಅಂದಿದ್ದಕ್ಕೆ ಅವನ ಮೇಲೆ ನಿನಗಿರೋ ಸಿಟ್ಟು ಹೊರಗಡೆ ಹಾಕ್ತಾ ಇದೀಯಾ? ಇದು ಒಳ್ಳೆಯದಲ್ಲ. ಪಾರ್ವತಿಯವರು ಮಾತಾಡಿದಾಗ ಮುಖ ಸಿಂಡರಿಸಿದರು ವೈಶಾಲಿ. ದೀಪ್ತಿ ಅಭಿ ಜೊತೆ ಯಾಕಮ್ಮ ಹೋದ್ಲು? ಈ ವಿಷಯ ಸ್ಕಂದನಿಗೆ ಗೊತ್ತಾದ್ರೆ ಸುಮ್ನೆ ಅವರಿಬ್ಬರ ಜೀವನ ಹಾಳಾಗೋದಿಲ್ವಾ? ಪ್ರಭಾಕರ್ ಹೇಳಿದರು. ದೀಪ್ತಿ ಜೀವನ ಈಗಾಗಲೇ ಹಾಳಾಗಿದೆ ಪ್ರಭಾ, ಹೇಳಿ ನಿಟ್ಟುಸಿರು ಹೊರದಬ್ಬಿದವರನ್ನೇ ನೋಡುತ್ತಾ ನಿಂತರು ಮನೆಯವರು. ಅಂದ್ರೆ ಅಂಥದ್ದು ಏನಾಯ್ತು ಅಮ್ಮ? ದಯವಿಟ್ಟು ಬಿಡಿಸಿ ಹೇಳಿ, ವಿಶ್ವನಾಥ್ ಕೇಳಿದಾಗ ಅಭಿ ದೀಪ್ತಿ ಹೇಳಿದ ಎಲ್ಲ ವಿಷಯವನ್ನು ಮನೆಯವರ ಮುಂದೆ ಹೇಳಿದರು ಪಾರ್ವತಿ. ಮಗನಿಗೆ ಮದುವೆ ಇಷ್ಟ ಇದೆಯಾ ಇಲ್ವಾ ಒಂದು ಕೇಳದೆ ಸ್ವಂತ ಅಣ್ಣನ ಮಗಳನ್ನೇ ಅವನಿಗೆ ಮದುವೆ ಮಾಡಿಸಿ ಅನ್ಯಾಯವಾಗಿ ಆ ಹುಡುಗಿಯ ಜೀವನ ಹಾಳಾಗೋಕೆ ಕಾರಣ ಆದ್ಲು ಈ ಸುಮ. ಆ ಹುಡುಗಿ ಈಗ ಇರೋ ವಿಷಯವನ್ನು ಹೆತ್ತವರಲ್ಲಿ ಹೇಳೋಕಾಗದೆ ತಾನು ಹೋಗಿ ತವರು ಸೇರಿದ್ರೆ ಎಲ್ಲಿ ಅಣ್ಣ ತಂಗಿ ಸಂಬಂಧ ಹಾಳಾಗುತ್ತೋ, ತಂಗಿಯರ್ ಜೀವನ ಹಾಳಾಗುತ್ತೋ ಅನ್ನೋ ಭಯದಲ್ಲಿ ಯಾರಿಗೂ ಭಾರವಾಗಿ ಇರೋದ್ ಬೇಡ ಅಂದ್ಕೊಂಡು ಕೆಲಸ ಮಾಡಿ ಹೊಟ್ಟೆ ತುಂಬಿಸ್ಕೊಂಡು ತನ್ನ ಕಾಲ್ ಮೇಲೆ ತಾನು ನಿಲ್ತೀನಿ ಅಂತ ಬೆಂಗಳೂರಿಗೆ ಹೋದ್ಲು. ಈ ಸುಮಾಗೆ ಯಾವಾಗ್ಲೂ ಅಭಿ ಮೇಲೆ ಕಣ್ಣು. ಅವನು ಏನೇ ಮಾಡಿದ್ರು ಮಾಡದೆ ಅವನಷ್ಟಕ್ಕೆ ಸುಮ್ಮನಿದ್ರು ಅವನನ್ನು ಮೂದಲಿಸೋದು ತಪ್ಪಲ್ಲ. ಅವಳ ಮಕ್ಕಳು ಏನೇ ತಪ್ಪು ಮಾಡಿದ್ರು ಕಣ್ಣಿದ್ದು ಕುರುಡಿಯಾಗಿರ್ತಾಳೆ, ಹೌದಲ್ವಾ ಸುಮಾ? ಪಾರ್ವತಿಯವರು ಹೇಳಿದಾಗ.
ಅತ್ತೆ, ಆ ಥರ ಏನೇ ಇದ್ರೂ ಅವಳು ನನ್ನಲ್ಲಿ ಒಂದು ಮಾತು ಹೇಳ್ಬೇಕಿತ್ತು. ಏನೂ ಹೇಳದೆ ಇಲ್ಲಿಂದ ಹೋದ್ರೆ ಎಲ್ಲ ಸರಿ ಹೋಗ್ಬಿಡುತ್ತಾ? ನೀವು ಕೂಡ ಎಲ್ಲ ಗೊತ್ತಾದ್ಮೇಲೆ ಅವಳನ್ನು ಇಲ್ಲಿಂದ ಹೋಗೋಕೆ ಬಿಟ್ಟು ತಪ್ಪು ಮಾಡಿದ್ರಿ. ನನ್ ಮಗನ ಜೀವನ ಹಾಳಾದ್ರೆ ನಿಮ್ಗೇನು? ನಿಮ್ಗೂ ಅದೇ ಬೇಕಾಗಿರೋದು ಅನ್ಸುತ್ತೆ. ಆ ನೆಪದಲ್ಲಾದ್ರೂ ನನ್ ಮಕ್ಕಳನ್ನು ಬೈಬೋದಲ್ವಾ? ಸುಮಾ ವ್ಯಂಗ್ಯವಾಗಿ ಹೇಳಿದಾಗ ವಿಶ್ವನಾಥ್ ಅವರಿಗೆ ಕೋಪ ಉಕ್ಕಿ ಮನೆಯವರೆಲ್ಲರ ಮುಂದೆ ಅವರ ಕೆನ್ನೆಗೆ ಹೊಡೆದರು. ಸಾವಿರ ಸಲ ಬಡ್ಕೊಂಡೆ ಸ್ಕಂದನಿಗೆ ಮದುವೆಗೆ ಒತ್ತಾಯ ಮಾಡಬೇಡ ಅಂತ. ಕೇಳಿದ್ಯಾ ನನ್ನ ಮಾತು? ಅವನಿಗೂ ದೀಪ್ತಿ ಕಂಡ್ರೆ ಇಷ್ಟ ಅಂತ ಹೇಳಿ ನನ್ನ ಬಾಯಿ ಮುಚ್ಚಿಸಿದೆ. ಈಗೇನಾಯ್ತು? ಪ್ರತಿಯೊಂದಕ್ಕೂ ಅಭಿನ ಮಧ್ಯೆ ತಂದು ಮಾತಾಡೋಳಿಗೆ ನಿನ್ ಮಗ ತಪ್ಪು ಮಾಡಿರೋದು ಗೊತ್ತಾಗ್ತಿಲ್ವಾ? ಆ ಹುಡುಗಿ ಕಣ್ಣೀರು ನಮ್ಮನ್ನ ಸುಮ್ಮನೆ ಬಿಡುತ್ತಾ? ಅವಳಿಗೆ ಅನ್ಯಾಯ ಮಾಡಿ ಅವಳ ಜೀವನ ಹಾಳು ಮಾಡಿದ ನಿನ್ ಮಗ ಖಂಡಿತ ನೆಮ್ಮದಿಯಾಗಿ ಇರೋದಿಲ್ಲ. ಅಮ್ಮ, ಇವಳ ಮಾತಿಗೆ ನೀವು ಬೇಜಾರು ಮಾಡ್ಕೋಬೇಡಿ. ಇವಳು ನೋಡೋದಕ್ಕೆ ಮಾತ್ರ ಒಳ್ಳೆಯವಳು, ಇವಳ ಮನಸ್ಸು ತುಂಬಾ ಕೆಟ್ಟದು. ಮಗನ ಮೇಲಿನ ಸಿಟ್ಟನ್ನು ಮಡದಿಯ ಮೇಲೆ ತೋರಿಸಿಕೊಂಡ ವಿಶ್ವನಾಥ್ ಮಡದಿ ಆಡಿದ ಮಾತಿಗೆ ತಾಯಿಯ ಜೊತೆಗೂ ಕ್ಷಮೆ ಕೇಳಿದರು. ಸುಮಾರವರು ಏನೂ ಮಾತಾಡದೆ ಅವರ ಕೋಣೆ ಸೇರಿಕೊಂಡರು. ಅಲ್ಲಮ್ಮ, ನಂಗೊಂದು ಅರ್ಥ ಆಗ್ತಿಲ್ಲ. ಇಷ್ಟೆಲ್ಲ ಆಗಿದ್ರೂ ಅವಳು ನಮ್ಮಲ್ಲಿ ಯಾರಲ್ಲೂ ಒಂದು ಮಾತು ಹೇಳದೆ ಅಭಿ ಹತ್ತಿರ ಅದೆಲ್ಲವನ್ನು ಹೇಳ್ಕೊಂಡ್ಲಾ? ಅಭಿ ಮತ್ತೆ ಅವಳು ಅದ್ಯಾವ ಗ್ಯಾಪಲ್ಲಿ ಅಷ್ಟೊಂದು ಕ್ಲೋಸ್ ಆಗಿದ್ದು? ವ್ಯಂಗ್ಯವಾಗಿ ಕೇಳಿದಾಗ ಅವರನ್ನು ದುರುಗಟ್ಟಿಕೊಂಡು ನೋಡಿದರು ಪಾರ್ವತಿ. ನಿನಗೆ ಉತ್ತರ ಕೊಡುವಷ್ಟು ತಾಳ್ಮೆ ನನ್ನಲ್ಲಿಲ್ಲ. ಅಭಿನ ನಂಬೋರಿಗೆ ಅವನು ಏನು ಅನ್ನೋದು ಗೊತ್ತಿರುತ್ತೆ. ಸದಾ ಅವನನ್ನು ದೂರುತ್ತಾ ತಿರ್ಗೋರಿಗೆ ಉತ್ತರ ಕೊಡಬೇಕಾದ ಅವಶ್ಯಕತೆ ನನಗಿಲ್ಲ. ಪಾರ್ವತಿಯವರ ಉತ್ತರ ವೈಶಾಲಿಯವರ ಮುಖಕ್ಕೆ ಹೊಡೆದಂತಾಯಿತು. ಎಷ್ಟಾದರೂ ನೀವು ಅವನ್ನೆಲ್ಲಿ ಬಿಟ್ಟು ಕೊಡ್ತೀರಿ? ಅದು ಎಲ್ರಿಗೂ ಗೊತ್ತಿರೋದೇ ಅಲ್ವಾ? ಹೇಳಿದರು ವೈಶಾಲಿ. ಅವರ ಮಾತಿಗೆ ಯಾರೊಬ್ಬರು ಏನೂ ಹೇಳಲಿಲ್ಲ. ಪ್ರಾದ್ಯ ಕೊಟ್ಟಿದ್ದ ಅಡ್ರೆಸ್ ಹಿಡಿದು ಬೆಂಗಳೂರು ತಲುಪಿದರು ರಾಮಚಂದ್ರ. ಮಗ ಇಷ್ಟಪಟ್ಟಿದ್ದ ಹುಡುಗಿಯನ್ನ ಎಷ್ಟೇ ಕಷ್ಟವಾದರೂ ಆ ಹುಡುಗಿ ಹೆತ್ತವರ ಕಾಲಿಗೆ ಬಿದ್ದಾದರೂ ಸರಿ ಅವಳನ್ನೇ ಮನೆ ಸೊಸೆ ಮಾಡಿಕೊಳ್ಳುವ ಆಸೆಯಲ್ಲಿದ್ದರವರು. ತಾನು ಬೆಂಗಳೂರಿಗೆ ಬಂದಿರುವುದನ್ನು ಹೇಳಲು ಪ್ರಾದ್ಯಾಗೆ ಕರೆ ಮಾಡಿ ಮಾಡಿ ಸೋತು ಹೋದರು. ಎಷ್ಟೇ ಕರೆ ಮಾಡಿದರೂ ಆ ಕಡೆಯಿಂದ ಸ್ವಿಚ್ ಆಫ್ ಅನ್ನೋ ಉತ್ತರ ಕೇಳಿ ಇನ್ನು ಕಾಯುವುದರಲ್ಲಿ ಅರ್ಥ ಇಲ್ಲ ಅಂದುಕೊಂಡು ಬಸ್ ಸ್ಟ್ಯಾಂಡ್ನಲ್ಲಿ ಕಾದು ಕಾದು ಸುಸ್ತಾದವರು ಆಟೋ ಸ್ಟ್ಯಾಂಡ್ಗೆ ನಡೆದು ಅವರಲ್ಲಿದ್ದ ವಿಳಾಸ ಆಟೋದವರಿಗೆ ತೋರಿಸಿ ಆಟೋ ಹತ್ತಿ ಕೂತರು. ಮಗ ಹುಟ್ಟಿದಾಗಿನಿಂದ ಅವನ ಖುಷಿಗಾಗಿ ತಾನೇನೂ ಮಾಡಿಲ್ಲ. ಈಗ ಅವನಿಗಾಗಿ ಆ ಹುಡುಗಿ ಮನೆಯಲ್ಲಿ ಮಾತನಾಡಿ ಮಗ ಕೊನೆಯವರೆಗೂ ಖುಷಿಯಾಗಿ ಇರುವಂತೆ ಮಾಡಬೇಕು ಅನ್ನೋದಷ್ಟೇ ಅವರ ತಲೆಯಲ್ಲಿತ್ತು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದ್ದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.